ಹಲೋ ಗೆಳೆಯರೆ, welcome to S S speech in Kannada channel. ಈ ಒಂದು ವಿಡಿಯೋದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಶಿಕ್ಷಕರ ಒಂದು ಮಹಾಪರಿನಿರ್ವಾಣ ದಿನದ ಪುಟ್ಟ ಭಾಷಣ ನೋಡ್ತಾ ಇದೀವಿ. ಹರಿ ಒಂದು ಭಾಷಣ ಅದಕ್ಕೊಂದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ಮತ್ತು ಹುಮ್ಮಸ್ಸು ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ ನೀವು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಭಾಷಣ ಬೇಕಂತೇಳಿ ಕಾನ್ಸ್ಟ್ಲಿ ಕಾಲ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಹಾಗೆ ಒಂದು ಭಾಷಣವನ್ನ ನೋಡ್ತಾ ತಿಳಿತಾ ಕಲಿತಾ ಹೋಗೋಣ ಬನ್ನಿ. ಗೌರವಾನ್ವಿತ ಮುಖ್ಯ ಅತಿಥಿಗಳೇ, ಗಣ್ಯರೇ, ಸಹೋದ್ಯೋಗಿಗಳೇ, ಪ್ರಿಯ ವಿದ್ಯಾರ್ಥಿಗಳೇ ಮತ್ತು ಈ ಸಭೆಯಲ್ಲಿರುವ ಎಲ್ಲ ನನ್ನ ಬಂಧು ಬಾಂಧವರಿಗೆ ನಮಸ್ಕಾರ. ಇಂದು ಡಿಸೆಂಬರ್ ಆರು. ಈ ದಿನವನ್ನು ನಾವು ಮಹಾಪರಿನಿರ್ವಾಣ ದಿವಸ್ ಎಂದು ಸ್ಮರಿಸುತ್ತೇವೆ. ಇಂದಿನಿಂದ ಸರಿಯಾಗಿ ಹತ್ತೊಂಬತ್ತು ವರ್ಷಗಳ ಹಿಂದೆ ಹತ್ತೊಂಬತ್ ನೂರ ಐವತ್ತಾರರ ಡಿಸೆಂಬರ್ ಆರರಂದು ಬಾಬಾ ಸಾಹೇಬ್ ಡಾಕ್ಟರ್ ಭೀಮ್ರಾವ್ ಅಂಬೇಡ್ಕರ್ ಈ ಲೋಕವನ್ನು ತ್ಯಜಿಸಿದರು. ಆದ್ರೆ ಅವರ ಆಶಯಗಳು, ಅವರ ಕನಸುಗಳು, ಅವರ ಸಂವಿಧಾನ ಇಂದಿಗೂ ನಮ್ಮೊಂದಿಗೆ ಜೀವಂತವಾಗಿವೆ. ಬಾಬಾ ಸಾಹೇಬರನ್ನು ನಾವು ಕೇವಲ ಸಂವಿಧಾನದ ಶಿಲ್ಪಿ, ಸಂವಿಧಾನದ ಶಿಲ್ಪಿ ಎಂದು ಮಾತ್ರ ಕರೆಯುವುದಿಲ್ಲ. ಅವರು ದಲಿತರ ದೀಪ, ಮಹಿಳೆಯರ ಹಕ್ಕುಗಳ ರಕ್ಷಕ, ಶೋಷಿತರ ಧ್ವನಿ, ಎಲ್ಲವನ್ನೂ ಒಳಗೊಂಡ ಮಹಾಮಾನವ. ತನ್ನ ಜೀವನಾವಧಿಯಲ್ಲಿ ಅವರು ಅನೇಕ ಕಷ್ಟಗಳನ್ನು ಎದುರಿಸಿದರು. ಜಾತಿ ತಾರತಮ್ಯ, ಅಸ್ಪೃಶ್ಯತೆ, ಬಡತನ, ಆದ್ರೆ ಒಂದು ಕ್ಷಣವೂ ಧೈರ್ಯ ಕಳೆದುಕೊಳ್ಳಿಲ್ಲ. ನಾನು ಜನಿಸಿದ್ದು ಹಿಂದೂ ಆಗಿ, ಆದರೆ ಸಾಯುವುದು ಹಿಂದೂ ಆಗಿ ಅಲ್ಲ ಎಂದು ಘೋಷಿಸಿ ಲಕ್ಷಾಂತರ ಜನರೊಂದಿಗೆ ಬೌದ್ಧ ಧರ್ಮವನ್ನು ಸ್ವೀಕರಿಸಿದ್ದು ಇತಿಹಾಸದಲ್ಲಿ ಅಜರಾಮರ. ಬಾಬಾ ಸಾಹೇಬರು ನೀಡಿದ ಮೂರು ಮಂತ್ರಗಳು ಇಂದಿಗೂ ನಮಗೆ ದಾರಿದೀಪ. ಶಿಕ್ಷಿತರಾಗಿ, ಸಂಘಟಿತರಾಗಿ ಸಂಘರ್ಷ ಮಾಡಿ. ಇವತ್ತು ನಾವು ಅವರ ಸ್ಮರಣೆಯಲ್ಲಿ ನಿಂತಾಗ ಒಂದು ಪ್ರಶ್ನೆ ನಮ್ಮನ್ನು ಕಾಡಬೇಕು. ನಾವು ಬಾಬಾ ಸಾಹೇಬರ ಕನಸಿನ ಭಾರತವನ್ನು ನಿರ್ಮಿಸುತ್ತಿದ್ದೇವೆಯೇ? ಇನ್ನು ಜಾತಿ ವ್ಯವಸ್ಥೆ, ಲಿಂಗ ತಾರತಮ್ಯ, ಆರ್ಥಿಕ ಅಸಮಾನತೆಗಳು ನಮ್ಮ ಸಮಾಜದಲ್ಲಿ ಬೇರು ಬಿಟ್ಟಿವೆ. ಇವನ್ನು ತೊಳೆದು ಹಾಕುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಅಂತಿಮವಾಗಿ ಬಾಬಾ ಸಾಹೇಬರ ಮಾತು ನೆನಪಾಗುತ್ತೆ. ನನ್ನ ಜೀವನ ಒಂದು ದೀರ್ಘ ಸಂಘರ್ಷವಾಗಿತ್ತು. ನಾನು ಮುಂದುವರಿಯುತ್ತೇನೆ. ನಾನು ಯಾವಾಗಲೂ ಹೋರಾಡುತ್ತಿರುವೆ. ನಾನು ಸತ್ತರೂ ನನ್ನ ಆಶಯಗಳು ಬದುಕುತ್ತವೆ. ಆ ಆಶಯಗಳನ್ನು ನಾವೆಲ್ಲರೂ ಬದುಕಿಸೋಣ ಎಂದು ತಿಳಿಸಿ ನನ್ನ ಈ ಮಾತುಗಳನ್ನು ಬಾಬಾ ಸಾಹೇಬರ ಪಾದಕ್ಕೆ ಅರ್ಪಿಸುತ್ತೇನೆ. ಜೈ ಭೀಮ್, ಜೈ ಹಿಂದ್, ಜೈ ಭಾರತ್ ಮಾತೆ. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥದ್ದು, ಈ ಒಂದು ಭಾಷಣ ಅಂತಕ್ಕಂಥ ಇಷ್ಟವಾಗಿದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ನೀವು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತಾನೆ. Thank you, thank for watching, bye.